ನಮಸ್ಕಾರ ಎಲ್ರಿಗೂ. ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಕಡೆಯಿಂದ 2024 2025ನೇ ಸಾಲಿನ 5 ಯೋಜನೆಗಳಿಗೆ ಅರ್ಜಿನ ಆಹ್ವಾನ ಮಾಡಲಾಗಿದೆ. ಮಹಿಳೆಯರು ಅರ್ಜಿನ ಸಲ್ಲಿಸಿ 30,000 ರೂಪಾಯಿಯಿಂದ 3 ಲಕ್ಷ ರೂಪಾಯಿವರೆಗೂ ಸಾಲ ಮತ್ತು ಸಹಾಯಧನವನ್ನು ಪಡಿಬಹುದಾಗಿರುತ್ತೆ. ಹಾಗಾದರೆ 5 ಯೋಜನೆಗಳು ಯಾವ್ಯಾವು ಅಂತ ತಿಳಿದುಕೊಳ್ಳೋಣ. ಮೊದಲನೇದಾಗಿರುವಂಥದ್ದು ಉದ್ಯೋಗಿನಿ ಯೋಜನೆ, ಎರಡನೇದಾಗಿರುವಂಥದ್ದು ಚೇತನ ಯೋಜನೆ, ಮೂರನೇದಾಗಿರುವಂಥದ್ದು ಧನಶ್ರೀ ಯೋಜನೆ, ಸೊ ನಾಲ್ಕನೇದಾಗಿರುವಂಥದ್ದು ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ, ಐದನೇದಾಗಿರುವಂಥದ್ದು ಮಾಜಿ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ. ಈ 5 ಯೋಜನೆಗಳಿಗೆ ಮಹಿಳೆಯರು ಅರ್ಜಿನ ಸಲ್ಲಿಸಿ 30,000 ರೂಪಾಯಿಯಿಂದ 3 ಲಕ್ಷ ರೂಪಾಯಿವರೆಗೂ ಸಾಲ ಮತ್ತು ಸಹಾಯಧನವನ್ನು ಪಡಿಬಹುದಾಗಿರುತ್ತೆ. ಹಾಗಾದರೆ ಮಹಿಳೆಯರು ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ, ಕೊನೆಯ ದಿನಾಂಕ ಯಾವಾಗ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನೂವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ವಿಡಿಯೋಕ್ಕೆ ಪ್ರತಿಯೊಬ್ಬರು ಕೂಡ ಒಂದು ಲೈಕ್ನ ಮಾಡಿ. GSP Colours ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸರ್ಕಾರದ ಕಡೆಯಿಂದ ಸಿಗುವಂಥ ಎಲ್ಲ ಒಂದು ಯೋಜನೆಗಳ ಮಾಹಿತಿಗಳು ಜೊತೆಗೆ ಸಾರ್ವಜನಿಕರಿಗೆ ಉಪಯುಕ್ತ ಆಗುವಂಥ ಮಾಹಿತಿಗಳನ್ನ ಸೊ ನಮ್ಮ ಒಂದು ಚಾನಲಿಂದ ನೀವು ಪಡೆದುಕೊಳ್ಬೋದಾಗಿರುತ್ತೆ. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಕಡೆಯಿಂದ 2024 2025ನೇ ಸಾಲಿನಲ್ಲಿ 5 ಯೋಜನೆಗಳಿಗೆ ಅರ್ಜಿನ ಆಹ್ವಾನ ಮಾಡಲಾಗಿದೆ. ಸೊ ಮಹಿಳೆಯರು ಮಾತ್ರ ಅರ್ಜಿನ ಸಲ್ಲಿಸಿ ಈ ಒಂದು ಯೋಜನೆಗಳ ಲಾಭವನ್ನು ಪಡಿಬೋದಾಗಿರುತ್ತೆ. 30,000 ರೂಪಾಯಿಯಿಂದ 3 ಲಕ್ಷ ರೂಪಾಯಿವರೆಗೂ ಸಾಲ ಮತ್ತು ಸಹಾಯಧನವನ್ನು ಪಡಿಬೋದಾಗಿರುತ್ತೆ. ಸೊ ಹಾಗಾದರೆ ಯೋಜನೆಗಳಿಗೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ, ಮುಖ್ಯವಾಗಿ ಯಾವೆಲ್ಲ ದಾಖಲಾತಿಗಳನ್ನ ಕೊಡಬೇಕಾಗಿರುತ್ತೆ, ಕೊನೆಯ ದಿನಾಂಕ ಯಾವಾಗ ಅಂತ ಇವತ್ತಿನ ವಿಡಿಯೋದಲ್ಲಿ ನೀವು ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿದುಕೊಳ್ಬೋದು. ಸೊ ಇಲ್ಲಿ ನೋಡಬಹುದು, ಲೈವ್ ಆಗಿ ನಿಮಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಕಡೆಯಿಂದಲೇ ಒಂದು ಇಲ್ಲಿ ಪ್ರಕಟಣೆಯಾಗಿರುವಂಥ ಒಂದು ಮಾಹಿತಿನ ತಿಳಿಸ್ತಾ ಇದ್ದೀನಿ. ನೋಡಬಹುದು, 2024 2025ನೇ ಸಾಲಿಗೆ ನಿಗಮದ ವಿವಿಧ ಯೋಜನೆಗಳಿಗೆ ಅರ್ಜಿನ ಆಹ್ವಾನ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಮೊದಲನೇದಾಗಿರುವಂತಹ ಯೋಜನೆ ಉದ್ಯೋಗಿನಿ ಯೋಜನೆ. ಸೊ ಈ ಒಂದು ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸಿ ಮಹಿಳೆಯರು ಉದ್ಯೋಗಿನಿ ಯೋಜನೆ ಕಡೆಯಿಂದ ಲಾಭವನ್ನ ಪಡಿಬಹುದಾಗಿರುತ್ತೆ. ಮಹಿಳೆಯರು ಆದಾಯ ಉತ್ಪನ್ನಕರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸ್ವಯಂ ಉದ್ಯೋಗಿಗಳಾಗಲು ಬ್ಯಾಂಕ್ಗಳ ಮೂಲಕ ಸಾಲ ಮತ್ತು ನಿಗಮದ ಮೂಲಕ ಸಹಾಯಧನವನ್ನು ನೀಡಲಾಗುತ್ತದೆ ಅಂತ ಹೇಳಿದ್ದಾರೆ. ಮಹಿಳೆಯರು ಸ್ವಂತವಾಗಿ ಒಂದು ಉದ್ಯೋಗ ಅಥವಾ ವ್ಯಾಪಾರವನ್ನು ಶುರು ಮಾಡಬೇಕು ಅಥವಾ ಆರಂಭ ಮಾಡಬೇಕು ಅಂದ್ಕೊಂಡಿದ್ರಿ ಅಂತಂದ್ರೆ ಬ್ಯಾಂಕ್ಗಳ ಮೂಲಕ ನೀವು ಸಾಲವನ್ನು ಪಡಿಬೋದಾಗಿರುತ್ತೆ. ಜೊತೆಗೆ ಇಲ್ಲಿ ಸರ್ಕಾರದ ಕಡೆಯಿಂದ ಸಹಾಯಧನವನ್ನು ಕೂಡ ನೀವು ಪಡಿಬೋದಾಗಿರುತ್ತೆ. ಹಾಗಾದರೆ ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕಾಗಿತ್ತು ಅಂತಂದ್ರೆ ವಯೋಮಿತಿ ಎಷ್ಟಿರಬೇಕು ಅಂತ ನೀವು ಸಾಮಾನ್ಯವಾಗಿ ಒಂದು ಪ್ರಶ್ನೆ ಕೂಡ ಕೇಳಬಹುದು. ವಯೋಮಿತಿ ಬಂದು ಇಲ್ಲಿ 18ರಿಂದ 55 ವರ್ಷಗಳು ಅಂತ ಕೊಟ್ಟಿದ್ದಾರೆ. ಸೊ 18ರಿಂದ 55 ವರ್ಷಗಳಾಗಿರಬೇಕು. ಸೊ ಅಂಥವರು ಮಾತ್ರ ಅರ್ಜಿನ ಸಲ್ಲಿಸಬಹುದು ಅಂತ ಹೇಳಿರ್ತಾರೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಫಲಾನುಭವಿಗಳಿಗೆ ಅಥವಾ ಮಹಿಳೆಯರಿಗೆ ಆದಾಯದ ಮಿತಿ 2 ಲಕ್ಷ ರೂಪಾಯಿಗಳು ಅಂತ ಕೊಟ್ಟಿದ್ದಾರೆ. ಅಂದರೆ ಕುಟುಂಬದ ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಕಡಿಮೆ ಇರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ 2 ಲಕ್ಷಕ್ಕಿಂತ ಮೇಲ್ಪಟ್ಟು ಏನಾದರೂ ಕುಟುಂಬದ ವಾರ್ಷಿಕ ಆದಾಯವನ್ನು ಹೊಂದಿದ್ರೆ ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸಕ್ಕೆ ಆಗಲ್ಲ ಅಂತ ಹೇಳಿದರೆ. ಸೊ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಇಲ್ಲಿ ಘಟಕದ ವೆಚ್ಚ ಎಷ್ಟು ಸಿಗುತ್ತೆ ಅಂತ ಕೇಳಿದ್ರೆ ಕನಿಷ್ಠ 1 ಲಕ್ಷದಿಂದ ಗರಿಷ್ಠ 3 ಲಕ್ಷ ರೂಪಾಯಿವರೆಗೂ ಘಟಕದ ವೆಚ್ಚವನ್ನು ಪಡಿಬೋದಾಗಿರುತ್ತೆ. ಇದು ಉದ್ಯೋಗಿನಿ ಯೋಜನೆ ಕಡೆಯಿಂದ. ಸೊ ಸಹಾಯಧನ ಎಷ್ಟು ಸಿಗುತ್ತೆ ಅಂತ ಕೇಳ್ಬೋದು. ಅಂದರೆ ಸರ್ಕಾರದ ಕಡೆಯಿಂದ ಸಿಗುವಂಥ ಸಬ್ಸಿಡಿ ಅಥವಾ ಸಹಾಯಧನ ಎಷ್ಟು ಅಂತಂದರೆ 50% ಅಂತ ಕೊಟ್ಟಿದ್ದಾರೆ. ಉದಾಹರಣೆಗೆ ನೀವು ಬ್ಯಾಂಕ್ಗಳಿಂದ 1 ಲಕ್ಷ ರೂಪಾಯಿನ ಸಾಲವನ್ನಾಗಿ ಪಡೆದಿರ್ತೀರ. ಇಲ್ಲಿ ಸರ್ಕಾರದ ಕಡೆಯಿಂದ ಸಿಗುವಂಥ ಸಬ್ಸಿಡಿ ಅಥವಾ ಸಹಾಯಧನ ಎಷ್ಟು ಅಂತಂದರೆ 50,000 ರೂಪಾಯಿ ನಿಮಗೆ ಸಹಾಯಧನವಾಗಿರುತ್ತೆ. ಅಂದರೆ ನೀವು 50,000 ರೂಪಾಯಿನ ಮಾತ್ರ ಬ್ಯಾಂಕಿಗೆ ಮರಳಿ ಪಾವತಿ ಮಾಡಬೇಕಾಗಿರುತ್ತೆ. ಇಲ್ಲಿ 1 ಲಕ್ಷ ರೂಪಾಯಿನ ನೀವು ಏನಾದರೂ ಪಡೆದಿದ್ರಿ ಅಂತಂದರೆ ಇಲ್ಲಿ 50% ನಿಮಗೆ ಒಂದು ಸಹಾಯಧನ ಸಿಗುತ್ತೆ ಅಂತ ಹೇಳ್ಬೋದು. ಇದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಆಗಿರುತ್ತೆ. ಇನ್ನು ಸಾಮಾನ್ಯ ವರ್ಗದ ಮಹಿಳೆಯರಿಗೆ ಎಷ್ಟು ಆದಾಯ ಇರಬೇಕು ಅಂತ ಕೇಳಿದ್ರೆ, ಅಂದರೆ ಒಂದು ವರ್ಷಕ್ಕೆ ಇಲ್ಲಿ ಆದಾಯದ ಮಿತಿ 1,50,000 ರೂಪಾಯಿ ಅಂತ ಕೊಟ್ಟಿದ್ದಾರೆ. ಅಂದರೆ 1.5 ಲಕ್ಷ ಆದಾಯದ ಮಿತಿ ಹೊಂದಿರಬೇಕಾಗಿರುತ್ತೆ. ಸೊ 1.5 ಲಕ್ಷಕ್ಕಿಂತ ಮೇಲ್ಪಟ್ಟು ಏನಾದರೂ ನಿಮ್ಮ ಒಂದು ಕುಟುಂಬದ ವಾರ್ಷಿಕ ಆದಾಯ ಇತ್ತು ಅಂತಂದರೆ ನೀವು ಅರ್ಜಿನ ಸಲ್ಲಿಸೋಕ್ಕೆ ಆಗಲ್ಲ. ಇದು ಸಾಮಾನ್ಯ ವರ್ಗದ ಮಹಿಳೆಯರಿಗೆ ಆಗಿರುತ್ತೆ. ಇನ್ನು ಘಟಕದ ವೆಚ್ಚ ಎಷ್ಟು ಸಿಗುತ್ತೆ ಅಂತ ಕೇಳಿದ್ರೆ ಗರಿಷ್ಠ 3 ಲಕ್ಷ ರೂಪಾಯಿವರೆಗೂ ಅಂತ ಹೇಳಿದ್ದಾರೆ. ಅಂದರೆ ಬ್ಯಾಂಕ್ಗಳಿಂದ ಸಿಗುವಂಥ ನಿಮಗೆ ಒಂದು ಹಣ ಎಷ್ಟು ಅಂತಂದರೆ 3 ಲಕ್ಷ ರೂಪಾಯಿವರೆಗೂ ಒಂದು ಸಾಲವನ್ನು ಪಡಿಬೋದಾಗಿರುತ್ತೆ. ಇಲ್ಲಿ ಸರ್ಕಾರದ ಕಡೆಯಿಂದ ಸಿಗುವಂಥ ಸಹಾಯಧನ ಎಷ್ಟು ಅಂತ ಕೇಳಿದ್ರೆ 30% ಅಂತ ಕೊಟ್ಟಿದ್ದಾರೆ. ಅಂದರೆ 30%ನಷ್ಟು ನಿಮಗೆ ಸಹಾಯಧನ ಸಿಗುತ್ತೆ. ಉದಾಹರಣೆಗೆ ನೀವು 1 ಲಕ್ಷ ರೂಪಾಯಿನ ಬ್ಯಾಂಕ್ಗಳಿಂದ ಪಡೆದಿದ್ರಿ ಅಥವಾ ಸಾಲವನ್ನಾಗಿ ತೆಗೆದುಕೊಂಡಿದ್ರಿ ಅಂತಂದರೆ ಇಲ್ಲಿ ನಿಮಗೆ 30,000 ರೂಪಾಯಿ ಸಹಾಯಧನ ಸಿಗುತ್ತೆ ಅಂತ ಹೇಳ್ಬೋದು. ಇದು ಸರ್ಕಾರದ ಕಡೆಯಿಂದ ಸಿಗುವಂಥ ಸಹಾಯಧನ ಆಗಿರುತ್ತೆ. ಇದು ಉದ್ಯೋಗಿನಿ ಯೋಜನೆಗೆ ಸಿಗುವಂಥ ಸಾಲ ಮತ್ತು ಸಹಾಯಧನ ಆಗಿರುತ್ತೆ. ಸೊ ಮಹಿಳೆಯರು ಅರ್ಜಿನ ಸಲ್ಲಿಸಿ ಉದ್ಯೋಗಿನಿ ಯೋಜನೆ ಕಡೆಯಿಂದ ಲಾಭವನ್ನು ಪಡಿಬಹುದಾಗಿರುತ್ತೆ. ಸೊ ಇನ್ನು ಎರಡನೇದಾಗಿರುವಂಥದ್ದು ಚೇತನ ಯೋಜನೆ. ಸೊ ಈ ಒಂದು ಚೇತನ ಯೋಜನೆಗೆ ಯಾರೆಲ್ಲ ಅರ್ಜಿನ ಸಲ್ಲಿಸಬಹುದು ಅಂತ ಕೇಳಿದ್ರೆ ದಮನಿತ ಮಹಿಳೆಯರಿಗೆ ಆದಾಯ ಉತ್ಪನ್ನ ಚಟುವಟಿಕೆಗೆ ಕೈಗೊಳ್ಳಲು 30,000 ರೂಪಾಯಿಗಳ ಪ್ರೋತ್ಸಾಹಧನ ನೀಡಲಾಗುತ್ತದೆ ಅಂತ ಹೇಳಿದರೆ, ಅಂದರೆ ಇಲ್ಲಿ ಸರ್ಕಾರದ ಕಡೆಯಿಂದ ಉಚಿತವಾಗಿ 30,000 ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡಲಾಗುತ್ತದೆ ಅಂತ ಹೇಳಿದರೆ, ಸೊ ದಮನಿತ ಮಹಿಳೆಯರು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ಇಲ್ಲಿ ವಯೋಮಿತಿ ಎಷ್ಟಿರಬೇಕು ಅಂತಂದರೆ 18 ವರ್ಷ ಮೇಲ್ಪಟ್ಟು ಅಂತ ಹೇಳಿದರೆ. ಇನ್ನು ಮೂರನೇದಾಗಿರುವಂಥದ್ದು ಧನಶ್ರೀ ಯೋಜನೆ ಅಂತ ಹೇಳಿದರೆ ನೋಡ್ಬೋದು. ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ಅಂದರೆ ಸ್ವಯಂ ಉದ್ಯೋಗವನ್ನು ಪ್ರಾರಂಭ ಮಾಡಲು 30,000 ರೂಪಾಯಿ ಪ್ರೋತ್ಸಾಹಧನವನ್ನು ನೀಡಲಾಗುತ್ತೆ. ಇದು ಸರ್ಕಾರದ ಕಡೆಯಿಂದಲೇ ಉಚಿತವಾಗಿ 30,000 ರೂಪಾಯಿ ಸಿಗ್ತಾ ಇರುವಂಥದ್ದು. ಸೊ ಇದಕ್ಕೆ ಯಾವುದೇ ಒಂದು ಬಡ್ಡಿ ಇಲ್ಲ, ಮತ್ತೆ ನೀವು ಮರಳಿ ಕೊಡುವಂಥ ಒಂದು ಅವಶ್ಯಕತೆ ಕೂಡ ಇಲ್ಲಿ ಇರಲ್ಲ. ಸೊ ವಯೋಮಿತಿ ಎಷ್ಟಿರಬೇಕು ಅಂತಂದರೆ 18ರಿಂದ 60 ವರ್ಷದವರಾಗಿರಬೇಕು ಅಂತ ಹೇಳಿದರೆ ಇದು ಧನಶ್ರೀ ಒಂದು ಯೋಜನೆಯಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನಾಲ್ಕನೇದಾಗಿರುವಂಥ ಯೋಜನೆ ಯಾವುದು ಅಂತ ನೀವು ಕೇಳ್ಬೋದು. ಸೊ ನಾಲ್ಕನೇದಾಗಿರುವಂಥ ಯೋಜನೆ ಯಾವುದು ಅಂತಂದರೆ ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ ಅಂತ ಹೇಳಿದರೆ ಆದಾಯ ಉತ್ಪನ್ನ ಚಟುವಟಿಕೆಗೆ ಕೈಗೊಳ್ಳಲು ರೂಪಾಯಿ 30,000 ರೂಪಾಯಿ ಪ್ರೋತ್ಸಾಹಧನ ನೀಡಲಾಗುತ್ತದೆ ಅಂತ ಹೇಳಿದರೆ ಇದು ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ. ಆದಾಯ ಉತ್ಪನ್ನ ಚಟುವಟಿಕೆಗೆ ಕೈಗೊಳ್ಳಲು 30,000 ರೂಪಾಯಿ ಕೂಡ ಇಲ್ಲಿ ಉಚಿತವಾಗಿ ನೀಡಲಾಗುತ್ತದೆ ಅಂತ ಹೇಳಿದರೆ ಇದು ಮಹಿಳೆಯರಿಗೆ ಸಿಗುವಂಥ ಯೋಜನೆಯಾಗಿದೆ. ಸೊ ಇಲ್ಲಿ ಕೊನೆಯದಾಗಿರುವಂಥದ್ದು ಅಥವಾ ಐದನೇದಾಗಿರುವಂಥ ಯೋಜನೆ ಯಾವುದು ಅಂತಂದರೆ ಮಾಜಿ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ ಅಂತ ಹೇಳಿದರೆ ನೋಡಬಹುದು. 1993, 1994 ಮತ್ತು 2007, 2008ರ ಸಮೀಕ್ಷೆಯಲ್ಲಿ ಗುರುತಿಸಿರುವ ಮಾಜಿ ದೇವದಾಸಿ ಮಹಿಳೆಯರಿಗೆ ಆದಾಯ ಉತ್ಪನ್ನ ಚಟುವಟಿಕೆಗೆ ಕೈಗೊಳ್ಳಲು 30,000 ರೂಪಾಯಿಗಳ ಪ್ರೋತ್ಸಾಹನ ನೀಡಲಾಗುತ್ತದೆ ಅಂತ ಹೇಳಿದರೆ, ಇದು ಮಾಜಿ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ ಆಗಿರುವುದರಿಂದ ಸೊ ಮಾಜಿ ದೇವದಾಸಿ ಮಹಿಳೆಯರು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಇಲ್ಲಿ 30,000 ರೂಪಾಯಿ ಪ್ರೋತ್ಸಾಹಧನ ಸರ್ಕಾರದ ಕಡೆಯಿಂದ ಪಡಿಬಹುದಾಗಿರುತ್ತೆ. ಸೊ ಈ ಒಂದು ಯೋಜನೆಗೆ ಮಹಿಳೆಯರು ಅರ್ಜಿಯನ್ನು ಸಲ್ಲಿಸಿ ಯೋಜನೆಯ ಲಾಭವನ್ನು ಕೂಡ ಪಡಿಬಹುದಾಗಿರುತ್ತೆ. ಇನ್ನು ಮುಖ್ಯವಾಗಿ ಈ ಎಲ್ಲ ಯೋಜನೆಗಳಿಗೆ ಅರ್ಜಿನ ಸಲ್ಲಿಸಬೇಕಾಗಿತ್ತು ಅಂತಂದ್ರೆ ಯಾವೆಲ್ಲ ದಾಖಲಾತಿಗಳನ್ನ ಕೊಡಬೇಕಾಗುತ್ತೆ ಅಂತ ಕೇಳಿದ್ರೆ, ಸರಿಯಾಗಿ ಭರ್ತಿ ಮಾಡಿದ ಅರ್ಜಿ ನಮೂನೆ, ಪಾಸ್ಪೋರ್ಟ್ ಗಾತ್ರದ ಫೋಟೋ, ಆಧಾರ್ ಕಾರ್ಡ್, ಬಡತನ ರೇಖೆಗಿಂತ ಕೆಳಗಿರುವ BPL ration card, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ನ ಪ್ರತಿ, ಇಷ್ಟೆಲ್ಲ ದಾಖಲಾತಿಗಳನ್ನ ಕೊಟ್ಟು ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ಸೊ ಅರ್ಜಿನ ಸಲ್ಲಿಸಬೇಕಾದ್ರೆ ಯಾವ ಒಂದು ಕೇಂದ್ರಕ್ಕೆ ಭೇಟಿ ನೀಡಬೇಕು ಅಂತ ಕೇಳಿದ್ರೆ, ಗ್ರಾಮೀಣದಲ್ಲಿ ಇದ್ದಂಥವರು ಗ್ರಾಮವನ್ ಕೇಂದ್ರ ಅಥವಾ ಬಾಪೂಜಿ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ನಗರ ಪ್ರದೇಶದಲ್ಲಿದ್ದಂಥವರು ಬೆಂಗಳೂರಿನ ಕೇಂದ್ರ ಅಥವಾ ಕರ್ನಾಟಕ ಒನ್ ಕೇಂದ್ರಕ್ಕೆ ಭೇಟಿ ನೀಡಿ ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ಸೊ ಅರ್ಜಿನ ಸಲ್ಲಿಸಬೇಕಾದ್ರೆ ಇನ್ನೊಂದು ವಿಶೇಷ ಸೂಚನೆ ಕೂಡ ಇದೆ ಇಲ್ಲಿ. ಸೊ ಅರ್ಜಿದಾರರು ತಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಮಾಡಿಸಿರಬೇಕು ಅಂತ ಹೇಳಿದ್ದಾರೆ. ಅಂದರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಇನ್ನೊಂದು ಇಲ್ಲಿ ಮುಖ್ಯವಾಗಿರುವಂಥದ್ದು ಒಂದು ಸೂಚನೆ ಕೂಡ ಕೊಟ್ಟಿದ್ದಾರೆ, ನೋಡಬಹುದು. ಹೋದ ವರ್ಷ ಅಥವಾ 2023 2024ನೇ ಸಾಲಿನಲ್ಲಿ ಅರ್ಜಿ ಏನಾದರೂ ಸಲ್ಲಿಸಿದ್ರಿ ಅಥವಾ ಸೌಲಭ್ಯ ಪಡೆದೇ ಇದ್ರಿ ಅಂತಂದರೆ ಮತ್ತೊಮ್ಮೆ ಅರ್ಜಿನ ಸಲ್ಲಿಸುವಂಥ ಅವಶ್ಯಕತೆ ಕೂಡ ಇಲ್ಲ ಅಂತ ಹೇಳಿದ್ದಾರೆ, ನೋಡ್ಬೋದು. 2023 2024ನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿ ಸೌಲಭ್ಯ ಪಡೆಯದೇ ಇರುವವರು ಮತ್ತೊಮ್ಮೆ ಅರ್ಜಿ ಸಲ್ಲಿಸುವ ಅಗತ್ಯವಿರುವುದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವಾಗ ಅಂತ ಕೇಳಿದರೆ 21/9/2024 ಅಂತ ಕೊಟ್ಟಿದ್ದಾರೆ. ಅರ್ಜಿ ಪ್ರಾರಂಭವಾಗಿರುವಂಥ ದಿನಾಂಕ 21/8/2024ರ ಬೆಳಿಗ್ಗೆ 10 ಗಂಟೆಗೆ ಅರ್ಜಿ ಪ್ರಾರಂಭವಾಗಿತ್ತು. ಸೊ ಕೊನೆಯ ದಿನಾಂಕ 21/9/2024ರ ಸಂಜೆ 5:30ರವರೆಗೆ ಒಂದು ಕಾಲಾವಕಾಶವನ್ನು ಕಲ್ಪಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ 21/9/2024ರ ಒಳಗಡೆ ಅರ್ಜಿನ ಸಲ್ಲಿಸಿ ನೀವು ಯೋಜನೆಗಳ ಲಾಭವನ್ನು ಕೂಡ ಪಡಿಬಹುದಾಗಿರುತ್ತೆ. ಸೊ ಈ ಒಂದು ಮಾಹಿತಿ ಎಲ್ಲರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತಂದರೆ ಮಾಹಿತಿ ಅಥವಾ ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.